ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ನಿಧನವಾದ ಸಂಗತಿ ತೆರೆದ ತಕ್ಷಣ ದಿಗ್ಗೃಮೆ ಆಯಿತು ನಾನು ಅವರ ಜೊತೆಯಲ್ಲಿ ಭಾರತ ಸರ್ಕಾರದಲ್ಲಿ ರಸ್ತೆ ರೈಲ್ವೆ ಎಂಎಸ್ಎಂಎಲ್ಲಿ ಸಚಿವನಾಗಿ ಹತ್ತು ವರ್ಷ ಕೆಲಸ ಮಾಡಿದೆ ಅವರ ಮಾರ್ಗದರ್ಶನದಲ್ಲಿ ಅತ್ಯುತ್ತಮವಾದ ಸೇವೆ ಮಾಡುವ ಅವಕಾಶವನ್ನು ಸಿಕ್ಕಿದೆ ಈ ಜಗತ್ತಿನ ಅತಿ ಶ್ರೇಷ್ಠ ಅರ್ಥ ತಜ್ಞರಲ್ಲಿ ಒಬ್ಬರಾದಂಥವರು ಹೊರದೇಶಗಳಿಗೆ ಮಾರ್ಗದರ್ಶನವನ್ನು ಕೊಡ್ದಂಥವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಾನು ಮೊದಲು ಲೋಕಸಭೆಗೆ ಆಯ್ಕೆಯಾದಾಗ ನರಸಿಂಹರಾವ್ ಅವರು ಪ್ರಧಾನಮಂತ್ರಿ ಆದಾಗ ಅರ್ಥ ಸಚಿವರಾಗಿ ಈ ರಾಷ್ಟ್ರ ಆರ್ಥಿಕ ಪರಿಸ್ಥಿತಿ ಕಷ್ಟ ಇದ್ದಂಥ ಕಾಲದಲ್ಲಿ ಈ ರಾಷ್ಟ್ರವನ್ನು ಬಹಳಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಆರ್ಥಿಕ ಪರಿಸ್ಥಿತಿಯನ್ನು ಸರಿಪಡಿಸಲಿಕ್ಕೆ ಅತಿ ಹೆಚ್ಚು ಕೆಲಸವನ್ನು ಮಾಡಿದಂಥವರು ಅದರ ಮುಖಾಂತರ ಅವರು ಪ್ರಧಾನಮಂತ್ರಿ ಆದ ಮೇಲೆ ಈ ರಾಷ್ಟ್ರದಲ್ಲಿ ಸಮಗ್ರ ಅಭಿವೃದ್ಧಿಗೆ ಆರ್ಥಿಕ ಸ್ಥಿತಿಯಲ್ಲಿ ಜಗತ್ತಿನ ಬೇರೆ ರಾಷ್ಟ್ರಗಳ ಜೊತೆಗೆ ಹೋಲಿಕೆ ಮಾಡಿದರೆ ಬಹಳಷ್ಟು ಅತ್ಯುತ್ತಮ ಮಟ್ಟಕ್ಕೆ ತಂದರು ಎಷ್ಟೋ ರಾಷ್ಟ್ರಗಳು ಒಂದು ಸಂದರ್ಭದಲ್ಲಿ ಸಕಾಲಕ್ಕೆ ಹಣವನ್ನು ಕಟ್ಟದೆ ಅವರು ಡಿಫಾಲ್ಟ್ ಆದಾಗ ಮನಮೋಹನ್ ಸಿಂಗ್ ಅವರು ವರ್ಲ್ಡ್ ಬ್ಯಾಂಕ್ಗೆ ತಗೊಂಡಿದ್ದ ಸಾಲವನ್ನು ಮೂರು ತಿಂಗಳು ಮೊದಲು ಕಟ್ಟಿ ಜಗತ್ತಿನಲ್ಲಿ ಭಾರತ ದೇಶಕ್ಕೆ ಒಂದು ಬಹುಮಾನವನ್ನು ತಂದಂಥ ಕೀರ್ತಿ ಮನಮೋಹನ್ ಸಿಂಗ್ ಅವ್ರಿಗೆ ಸೇರಬೇಕು ಇಂಥ ಒಬ್ಬ ಅರ್ಥ ತಜ್ಞರನ್ನು ಪ್ರಧಾನಿಯನ್ನು ನಾವು ಕಳ್ಕೊಂಡಿದ್ದೇವೆ ಅವರು ಈ ದೇಶಕ್ಕೆ ಕೊಟ್ಟ ಕೊಡುಗೆ ಮಾರ್ಗದರ್ಶನ ಅಭಿವೃದ್ಧಿ ನಮ್ಮೆಲ್ಲರಿಗೂ ದಾರಿದೀಪವಾಗಿದೆ ಇಂಥ ಒಬ್ಬ ಮಹಾನ್ ಚೇತನವನ್ನು ಕಳೆದುಕೊಂಡ ಭಾರತ ದೇಶ ಇವತ್ತು ದುಃಖ ತಪ್ತವಾಗಿದೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತೇನೆ ಅವರ ಕುಟುಂಬ ಮತ್ತು ಅವರ ಅನುಯಾಯಿಗಳಿಗೆ ಈ ದುಃಖವನ್ನು ಭರಿಸುವ ಶಕ್ತಿ ಭಗವಂತ ಕೊಡಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ತೇನೆ ಹೇಗಿತ್ತು ಸರ್ ಅವರು ಪ್ರಧಾನಿಯಾದಾಗ ಅವರು ಪ್ರಧಾನಿಯಾಗಿದ್ದಾಗ ಎಲ್ಲ ಕೆಲಸಗಳು ಕೂಡ ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ರು ಯಾವುದೇ ಒಂದು ಪ್ರಾಜೆಕ್ಟು ಇಂಥದ್ದು ಮಾಡಬೇಕು ಅಂದಾಗ ಒಳ್ಳೆಯದು ಮಾಡು ಅಂತ ಹೇಳ್ತಿದ್ರು ಕರೆಕ್ಟ್ ಡೈರೆಕ್ಷನ್ಸ್ ಕೊಡ್ತಾ ಇದ್ರು ಹೀಗೆ ಮಾಡಬೇಕು ಅಂತ ಹೇಳ್ತಿದ್ರು ಕೆಲವು ಸಂದರ್ಭದಲ್ಲಿ ಅವರು ಕೆಲವು ಮುಖ್ಯಸ್ಥರನ್ನ ಇಂಥವ್ರನ್ನ ಭೇಟಿಯಾಗಿ ಅದರ ಸಲಹೆಯನ್ನು ಪಡೆದು ಮಾಡುವಂತ ಹೇಳಿದಂಥ ಸಂದರ್ಭಗಳು ಇದೆ ಎಷ್ಟಾದರೂ ಸೌಮ್ಯ ಸಭಾಯ ಯಾವತ್ತೂ ಕೂಡ ಕೋಪ ಮಾಡಿಕೊಳ್ತಾ ಇರಲಿಲ್ಲ ಏನಾದರೂ ಹೇಳಬೇಕಾದ್ರೆ ನಿಧಾನವಾಗಿ ಹೇಳ್ತಿದ್ದರು ಯೋಚನೆ ಮಾಡಿ ಮಾಡಿ ಅಂತ ಹೇಳ್ತಿದ್ದರು ಯಾವತ್ತು ಆದೇಶ ಇದು ಮಾಡು ಅನ್ನೋ ಮಾತನ್ನು ಹೇಳಿಲ್ಲ ಇದು ಕೆಲಸ ಮಾಡಬಹುದು ಇದನ್ನು ಮಾಡಿ ಅಂತ ಹೇಳ್ತಿದ್ದರು ಅವರು ಬಹಳ ಸರಳ ಸಜ್ಜನಿಕೆ ಹೆಸರಾದಂಥವರು ಯಾವ ಮಂತ್ರಿಗಳ ಜೊತೆಯಲ್ಲಿ ಕೂಡ ಅವರು ಸೌಮ್ಯದಿಂದಲೇ ಮಾತಾಡ್ತಾಯಿದ್ರು ಪ್ರೀತಿಯಿಂದ ಮಾತಾಡ್ತಿದ್ದರು ವಾತ್ಸಲ್ಯದಿಂದ ಮಾತಾಡ್ತಿದ್ದರು ಅವರ ಮಾತು ಅವರ ಮಾರ್ಗದರ್ಶನ ನಮಗೆ ಅದೇ ಒಂದು ಆದೇಶವಂತ ಕೆಲಸ ಮಾಡ್ತಾ ಇದ್ವಿ ಅತ್ಯುತ್ತಮವಾದಂಥ ಒಬ್ಬ ಅರ್ಥ ತಜ್ಞರನ್ನು ಈ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಆರ್ಥಿಕ ಪರಿಸ್ಥಿತಿಯನ್ನು ಜಗತ್ತಿನ ಬಲಿಷ್ಠ ರಾಷ್ಟ್ರಗಳ ಜೊತೆಗೆ ಕೊಂಡೊಯ್ದಂಥ ಮಹಾನ್ ಚೇತನವನ್ನು ಇದನ್ನು ನಾವು ಕಳೆದುಕೊಂಡಿದ್ದೀವಿ ಈ ದೇಶ ದುಃಖ ತಪ್ತದಲ್ಲಿದೆ